ನಮಸ್ತೆ ಎಲ್ಲರಿಗೂ, welcome to my YouTube channel The World of Knowledge. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಹೊಸ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಶಿಕ್ಷಕರಾದ ನಾವು ಕೆಲವೊಂದು ಗೊಂದಲಗಳನ್ನು ಮಾಡ್ಕೊಂಡಿದ್ದೀವಿ. ಅದು ಯಾವುವು ಅಂದರೆ ಪಾಠ ಯೋಜನೆ ಮತ್ತು ಪಾಠದ ಟಿಪ್ಪಣಿ ಅಂದರೆ ಏನು? ಸೊ ಇವು ಎರಡರ ವ್ಯತ್ಯಾಸವನ್ನು ಇವತ್ತು ತಿಳಿಯೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಪಾಠ ಯೋಜನೆ ಎಂದರೇನು, ಅಲ್ಲಿ ಬರುವಂತಹ ಐದು ಹಂತಗಳು, ಆ ಐದು ಹಂತಗಳನ್ನು ಬಳಸ್ಕೊಂಡು ಯಾವ ರೀತಿ ನಾವು ಪಾಠ ಯೋಜನೆಯನ್ನು ಮಾಡಬೇಕು ಅಂತ ನೋಡೋಣ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಪಾಠ ಹಂಚಿಕೆಯ ಬಗ್ಗೆ ಚರ್ಚಿಸ್ತೀನಿ. ಸೊ ಪಾಠ ಯೋಜನೆ ಅಂದಾಗ ನಾವಿಲ್ಲಿ ಕಲಿಕೆಯನ್ನು ಐದು ಹಂತಗಳಲ್ಲಿ ಬಳಸಬೇಕಾಗ್ತದೆ. ಐದು ಹಂತಗಳನ್ನು ಉಪಯೋಗಿಸಿ ಪಾಠ ಯೋಜನೆ ತಯಾರಿಸಬೇಕಾಗ್ತದೆ. ಸೊ ಒಂದು ಘಟಕವನ್ನು ಆರಿಸಿದಾಗ ಆ ಘಟಕಗಳನ್ನು ನಾವು ಉಪಘಟಕಗಳಾಗಿ ವಿಂಗಡಿಸಿಕೊಂಡು ಆ ಉಪಘಟಕಗಳ ಮೇನ್ ಉದ್ದೇಶಗಳನ್ನು ಪಟ್ಟಿ ಮಾಡಿ ನಂತರ ಆ ಐದು ಹಂತಗಳನ್ನು ಬಳಸಿ ಪಠ್ಯ ಯೋಜನೆ ಅಥವಾ ಪಾಠದ ಯೋಜನೆಯನ್ನು ತಯಾರಿಸ್ಕೋಬೇಕಾಗ್ತದೆ. ಸೊ ಪಾಠ ಯೋಜನೆಯ ಐದು ಹಂತಗಳನ್ನು ನೋಡೋಣ. ಸೊ ಪಾಠ ಯೋಜನೆಯ ಐದು ಕಲಿಕಾ ಹಂತಗಳು ಯಾವುವು ಅಂತ ನೋಡೋಣ. ಸೊ ಇಂಗ್ಲೀಷಲ್ಲಿ ಇದಕ್ಕೆ ಫೈವ್ is ಅಂತಾರೆ. ಸೊ ಮೊದಲನೇ ಹಂತ ಬಂದು ಎಂಗೇಜ್ ಅಂದರೆ ತೊಡಗಿಸಿಕೊಳ್ಳುವಿಕೆ, ಎರಡನೇದು ಎಕ್ಸ್ಪ್ಲೋರ್ ಅಂದಾಗ ಪತ್ತೆ ಹಚ್ಚುವಿಕೆ, ಮೂರನೇದು ಎಕ್ಸ್ಪ್ಲನೇಷನ್ ಅಂದಾಗ ವಿವರಣೆ, ನಾಲ್ಕನೇದು ಎಲಾಬರೇಟ್ ಅಥವಾ ಎಲಬರೇಷನ್ ಅಂದರೆ ವಿಸ್ತರಣೆ, ಐದನೇದು ಇವ್ಯಾಲ್ಯುವೇಷನ್ ಮೌಲ್ಯಮಾಪನ. ಸೊ ಇಲ್ಲಿ ಫಸ್ಟ್ ಹಂತ ಎಂಗೇಜ್ ಅಂದಾಗ ನಾವು ಮೊದಲನೇ ಘಟಕದಲ್ಲಿ ಇಲ್ಲಿ ನಾವು ಮಕ್ಕಳನ್ನು ಪಾಠದಾಗೆ ಸೆಳೆಬೇಕಾದಾಗ ಹಲವಾರು ಚಟುವಟಿಕೆಗಳು ಅಥವಾ ಹಾಡು ಕತೆಗಳ ಮೂಲಕ ಮಕ್ಕಳನ್ನು ಇಲ್ಲಿ ಎಂಗೇಜ್ ಮಾಡಬೇಕಾಗುತ್ತೆ. ಸೊ ಎರಡನೇದು ಎಕ್ಸ್ಪ್ಲೋರ್ ಅಂದರೆ ನಾವು ಹಲವಾರು ಚಟುವಟಿಕೆಗಳನ್ನು ಕೊಟ್ಟು ಮಕ್ಕಳಿಗೆ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೇಳ್ಬೋದು. ಮೂರನೇದು ಎಕ್ಸ್ಪ್ಲನೇಷನ್, ಇಲ್ಲಿ ಶಿಕ್ಷಕರ ಭಾಗ ತುಂಬ ಇರುತ್ತೆ. ಸೊ ವಿವರಣೆಯನ್ನು ಕೊಡಬೇಕಾಗತ್ತೆ. ನಾಲ್ಕನೇದು ಎಲಬರೇಷನ್. ಸೊ ಇಲ್ಲಿ ಪಾಠ ಅಥವಾ ಘಟಕ ಮುಗಿದ ನಂತರ ಅದನ್ನು ವಿಸ್ತರಿಸಿ ಮಕ್ಕಳಿಗೆ ಸಾಮರ್ಥ್ಯಗಳು ಅರ್ಥ ಆಗಿದೆಯೋ ಇಲ್ಲೋ ಅಂತ ಪ್ರಶ್ನೆಗಳ ಮುಖಾಂತರ ಅದನ್ನು ನೋಡ್ಬೋದು. ಕಡೆಯ ಹಂತ ಇವ್ಯಾಲ್ಯುವೇಷನ್, ಮೌಲ್ಯಮಾಪನ. ಸೊ ಈ ಮೌಲ್ಯಮಾಪನದಲ್ಲಿ ಹಲವಾರು ಸಾಧನೆಗಳು ಮತ್ತು ತಂತ್ರಗಳನ್ನು ಬಳಸ್ಕೊಂಡು ಮಕ್ಕಳನ್ನು ಮೌಲ್ಯಮಾಪನ ಮಾಡಬಹುದು. ಸೊ ಇಷ್ಟು ಐದು ಹಂತಗಳು. ನೆಕ್ಸ್ಟ್ ಇವುಗಳನ್ನು ಬಳಸ್ಕೊಂಡು ಯಾವ ರೀತಿ ಪಾಠ ಯೋಜನೆ ಕಾಲಮ್ಗಳಲ್ಲಿ ಬರಿಬೋದು ಅಂತ ನೋಡೋಣ. ಸೊ ಈಗ ನಾವು ಪಾಠವನ್ನು ಆಯ್ಕೆ ಮಾಡಿದ ನಂತರ ನಿರ್ದಿಷ್ಟ ಸಾಮರ್ಥ್ಯಗಳು ಆಬ್ಜೆಕ್ಟಿವ್ಸ್ ಮತ್ತು ಮುಖ್ಯ ಉದ್ದೇಶ ಹಾಗೂ ನಿರ್ದಿಷ್ಟ ಉದ್ದೇಶಗಳು ಅಥವಾ main objectives and specific objectives ಇವುಗಳನ್ನು ಆ ಘಟಕಕ್ಕೆ ಪಟ್ಟಿ ಮಾಡಬೇಕಾಗತ್ತೆ. ನಂತರ ನಮ್ಮ ಲೆಸನ್ ಪ್ಲ್ಯಾನಲ್ಲಿ ಈ ಥರ ತರಗತಿಯನ್ನು ಹಾಕ್ಕೋಬೇಕು. ನಂತರ ವಿಷಯ, ಘಟಕ, ಮೇನ್ ಘಟಕ ಮತ್ತು ಉಪಘಟಕಗಳು ಯಾವನ್ನು ಯೂಸ್ ಮಾಡ್ತಾ ಇದ್ದೀವಿ, ಸಬ್ ಯೂನಿಟ್ಸನ್ನು ಬರೀಬೇಕಾಗತ್ತೆ. ಆ ನಂತರ ಅವಧಿಗಳನ್ನು ಇಲ್ಲಿ ಬರೀಬೇಕಾಗತ್ತೆ. ಕೆಳಗಡೆ ಸಾಮರ್ಥ್ಯಗಳು, ಆ ಘಟಕ ಅಥವಾ ಪಾಠದ ಸಾಮರ್ಥ್ಯಗಳನ್ನು ಪಟ್ಟಿ ಮಾಡಬೇಕಾಗತ್ತೆ. ನಂತರ ಇಲ್ಲಿ ಲೆಸನ್ ಪ್ಲ್ಯಾನ್ ಯಾವ ರೀತಿ ಬರೀಬೇಕು, ಐದು ಹಂತಗಳನ್ನು ಬಳಸಿ ನೋಡೋಣ. ಸೊ ಇಲ್ಲಿ ಪಾಠ ಯೋಜನೆಯ ಕಲಿಕಾ ಹಂತಗಳು ಫಸ್ಟ್ ಕಾಲಮ್ಮು, ಎರಡನೇದಲ್ಲಿ ಕಲಿಕೆಯ ಅನುಕಲಿಸುವ ಚಟುವಟಿಕೆಗಳು, ನೆಕ್ಸ್ಟ್ ಮೂರನೇದು ಟಿ ಎಲ್ ಎಮ್ ಅಂದರೆ ಕಲಿಕಾ ಸಾಮಗ್ರಿಗಳು, ನಂತರ ಮೌಲ್ಯಮಾಪನ ತಂತ್ರಗಳು ಮತ್ತು ಸಾಧನೆಗಳು, ಕಡೆಯದು ಶಿಕ್ಷಕರ ಸ್ವ ಅವಲೋಕನ ಅಂದರೆ ಆ ಸಾಮರ್ಥ್ಯ ಗುರಿ ತಲುಪಿದೆಯಾ ಇಲ್ಲ ಮಕ್ಕಳು ಅಂತ ಇಲ್ಲಿ ನಾವು ನಮೂದಿಸಬೇಕಾಗತ್ತೆ ಲಾಸ್ಟ್ ಕಾಲಮಲ್ಲಿ. ಸೊ ಇಲ್ಲಿ ನೋಡ್ಬೋದು, ಪಾಠ ಯೋಜನೆ ಕಲಿಕಾ ಹಂತ ಅಂದರೆ ಇಲ್ಲಿ ಐದು ಹಂತಗಳು ಬರ್ತವೆ. ಸೊ ಐದು ಹಂತಗಳಿಗೆ ಇಲ್ಲಿ ಫಸ್ಟ್ ತೊಡಗಿಸಿಕೊಳ್ಳೋಕೆ ಕಲಿಕೆಯಲ್ಲಿ ಅನುಕೂಲ ಅನುಕೂಲಿಸುವ ಚಟುವಟಿಕೆಗಳು, ಯಾವ ಚಟ ಚಟುವಟಿಕೆ ಬಳಸ್ತಾ ಇದ್ದೀರಾ ಆ ಚಟುವಟಿಕೆಗಳನ್ನು ಬರೀಬೇಕಾಗತ್ತೆ. ಆ ಚಟುವಟಿಕೆ ಮಾಡಲು ಯಾವ ಟಿ ಎಲ್ ಎಮ್ಮನ್ನು ಬಳಸ್ತೀರಾ ಅದನ್ನು ಬರೀಬೇಕಾಗತ್ತೆ. ನಂತರ ತಂತ್ರ ಮತ್ತು ಸಾಧನೆಗಳನ್ನು ಬಳಸಿ ಮೌಲ್ಯಮಾಪನ ಮಾಡುವುದು ಇಲ್ಲಿ ಬರೀಬೇಕಾಗ್ತದೆ. ಸೊ ಆ ಸಾಮರ್ಥ್ಯ ಗಳಿಸಿದ್ದಲ್ಲಿ ಇಲ್ಲಿ ನಾವು ನಮೂದಿಸಬೇಕಾಗ್ತದೆ. ಸೊ ಈ ರೀತಿಯಾಗಿ ನಾವು ಪಾಠದ ಯೋಜನೆ ಕಾಲಮ್ಗಳನ್ನು ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಶೇರ್ ಮಾಡಿ ಹಾಗೂ ಲೈಕ್ ಕೊಡಿ. ನೋಡಿದ್ದಕ್ಕೆ ಧನ್ಯವಾದ.